ಏನಪ್ಪಾ ಅಂತಂದ್ರೆ ನಮ್ಮಿಂದ ನಾವೇ ಆಳಕೊಳ್ಳೋದು. Of the people, by the people, for the people ಅಂತ ಹೇಳ್ತಾರೆ. ಸಂವಿಧಾನ ರಚನೆ ಆಯಿತು. ಸಂವಿಧಾನದೊಳಗ ಏನೇನು ಅಂಶಗಳು ಒಳಗೊಂಡಿರಪ್ಪ ಅಂತಂದ್ರೆ, 1776 ಅಮೇರಿಕಾದಲ್ಲಿ ಒಂದು ಕ್ರಾಂತಿ ಆಗ್ತದ. ಕ್ರಾಂತಿ ಏನಪ್ಪಾ ಅಂತಂದ್ರೆ, ಪರಿಸರದಲ್ಲಿ, ನಿಸರ್ಗದಲ್ಲಿ ಎಲ್ಲರೂ ಸಮಾನರು, ಯಾರೂ ಹೆಚ್ಚು ಕಮ್ಮಿ ಇಲ್ಲ, ಅದು ಆಗ್ತದ. ಅದು ಕೂಡ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಆನಂತರ 1786ರಲ್ಲಿ ಫ್ರೆಂಚ್ ಕ್ರಾಂತಿ ಆಗ್ತದೆ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ, ಅದನ್ನು ಕೂಡ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡಾರ. 1917ರಲ್ಲಿ ರಷ್ಯಾ ಕ್ರಾಂತಿ ಆಗ್ತದ. ಸಾಮರ್ಥ್ಯಕ್ಕೆ ಅನುಸಾರವಾಗಿ ದುಡಿಯಬೇಕು, ಅವಶ್ಯಕತೆಗೆ ಅನುಸಾರವಾಗಿ ಪಡೆಯಬೇಕು ಅಂತೇಳಿ ಅದನ್ನು ಕೂಡ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡಾರ. ಇನ್ನು 1948ರಲ್ಲಿ ವಿಶ್ವಸಂಸ್ಥೆ ಒಂದು ಘೋಷಣೆ ಮಾಡ್ತದೆ, ಸಾಹೇಬ್ರು ಹೇಳಿರೋದನ್ನ, ಮಾನವ ಹಕ್ಕುಗಳ ರಕ್ಷಣೆ ಆಗಬೇಕು. ಈ 1948ರಲ್ಲಿ ವಿಶ್ವಸಂಸ್ಥೆ ಇದು ಮಾನವ ಹಕ್ಕುಗಳ ರಕ್ಷಣೆ ಆಗ್ಬೇಕಂತೇಳಿ ಏನು ಅದನ್ನೇನು ಘೋಷಣೆ ಮಾಡ್ತಾರಲ್ಲ, ಅದನ್ನು ಕೂಡ ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡಾರ. ಅದಕ್ಕೆ ಹಿಂಗೆ ಸೊ ಏನಪ್ಪಾ ಅಂತಂದ್ರೆ ಸರ್ವಧರ್ಮ ಸಮಭಾವ, ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬದುಕ್ತಾ ಇದ್ದೀವಿ. ಒಂದು ಏನಪ್ಪಾ ಅಂತಂದ್ರೆ, ರಾಜಕೀಯವಾಗಿ ನಾವು ನೋಡ್ತಾ ಹೋದಿವಿ ಅಂತಂದ್ರೆ ಒಂದು ಮತ ಒಂದು ಮೌಲ್ಯ ಅನ್ನೋದು ನಮಗೆ ಬರ್ತದ. ಒಂದು ಓಟಿಗೆ ಒಂದೇ ಮೌಲ್ಯ. ಇವತ್ತು ಅವ ಗಂಡಿರ್ಲಿ, ಹೆಣ್ಣಿರ್ಲಿ, ಟಾಟಾ ಬಿರ್ಲಾ ಇರಲಿ, ಬ್ರಾಹ್ಮಣ ದಲಿತ ಇರಲಿ, ಎಲ್ರಿಗೂ ಕೂಡ ಒಂದು ಮತ ಒಂದೇ ಮೌಲ್ಯ. ಆದ್ರೆ ಇದು ಸಮಾನತೆ ಒಳಗ ಇದು ಬಂದಿಲ್ಲ ಅಂತೇಳಿ ಆ ನವೆಂಬರ್ 25, 1949 ದಿವಸ, ಆ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ 26ಕ್ಕಿಂತ ಮುಂಚಿತವಾಗಿ 25ನೇ ತಾರೀಕಿನ ದಿವಸ ಒಂದು ಕೊನೆಯ ಭಾಷಣ ಮಾಡ್ತಾರೆ. ಸೊ ಈ ರೀತಿಯಾಗಿ ನಮ್ಮ ಸಂವಿಧಾನಕ್ಕೆ ಮುಂದೊಂದು ದಿವಸ ಎಲ್ಲಿ ಆ ಥ್ರೆಟ್ ಬರ್ತದೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಒಂದೇ ಒಂದೇ ಮೌಲ್ಯ ಅಂತ ಹೇಳ್ತೀವಿ. ಆದ್ರೆ ಯಾಕಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ವಿವಿಧ ಜಾತಿಗಳದಾವು, ವಿವಿಧ ಪಂಗಡ ಅದಾವು. ಮುಂದೊಂದು ದಿವಸ ಇದೆಲ್ಲಿ ಥ್ರೆಟ್ ಬರ್ತದೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಏನು ಹೇಳ್ತೇನಪ್ಪ ಅಂತಂದ್ರೆ, ತಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ತಾವೆಲ್ಲರೂ ಕೂಡ ತಮ್ಮ ಬದುಕನ್ನು ರೂಪಿಸಿಕೊಳ್ಳ್ರಿ, ಈ ದೇಶಕ್ಕೆ ಒಳ್ಳೆಯ ನಾಗರಿಕರಾಗ್ರಿ, ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.